Good afternoon friends. ನಾವು ಬದುಕಲು ಇಂಗ್ಲೀಷಿನ ಜ್ಞಾನ ಇರಬೇಕಾಗುತ್ತೆ. ಅಂದರೆ ನಮಗೆ ಇಂಗ್ಲೀಷು ಶಬ್ದಗಳು ಬೇಕಾಗುತ್ತೆ, ಹಾಗೆ ಅವುಗಳ ಕನ್ನಡದ ಅರ್ಥ ಕೂಡ ಬೇಕಾಗುತ್ತೆ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ ವರ್ಡು ಬಿಗಿನ್ 3545 ಇದೆ. ಸ್ಪೆಲ್ಲಿಂಗು BEGIN, begin ಅಂದರೆ ಪ್ರಾರಂಭಿಸುವಂತಾಗುತ್ತೆ. 3546 start, START, start ಅಂದರೆ ಪ್ರಾರಂಭಿಸುವಂತಾಗುತ್ತೆ. ಹಾಗೆ 3547 ಕಮೆನ್ಸ್ ಅಂದರೆ ಕೂಡ ಕನ್ನಡದಲ್ಲಿ ಪ್ರಾರಂಭಿಸುವಂತಾಗುತ್ತೆ. ಸ್ಪೆಲ್ಲಿಂಗು COMMENCE, commence ಅನ್ನಬೇಕು. ಕಮೆನ್ಸ್ ಅಂದರೆ ಪ್ರಾರಂಭಿಸು. ನಂತರ 3548 below, BELOW, below ಅಂದರೆ ಕೆಳಗೆ. 3549 ಬಿನೆತ್ ಅಂದರೆ ಕೂಡ ಕನ್ನಡದಲ್ಲಿ ಕೆಳಗೆ ಅಂತಾಗುತ್ತೆ. ಸ್ಪೆಲ್ಲಿಂಗು BENEATH, beneath ಅನ್ನಬೇಕು. ಬಿನೆತ್ ಅಂದರೆ ಕೆಳಗೆ ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಹಾಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.